ಹಾಯ್ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಡೆ ಭೈರವನ್ ಫ್ರೆಂಡ್ ಬಂದುಬಿಟ್ಟು ಹಾವನ್ನು ಹಿಡಿದ್ಬಿಟ್ಟು ಅವನು ಮುತ್ತು ಕೊಡ್ತಾ ಇದ್ದ ಹಾವಿಗೆಲ್ಲ. ಅದು ಕೂಡ ಹೊಳ್ಳಿ ಬಂದು ಭೈರನಿಗೂ ಕೂಡ ಮುತ್ತು ಕೊಡ್ತು ಅಂತ ಹೇಳ್ತಾ ಇರ್ತಾನೆ. ಆದರೆ ಅವ್ನು ಹೇಳ್ತಾ ಇರೋದು ಎಲ್ಲ ಸುಳ್ಳು ಅನ್ನೋದನ್ನು ಈ ಕಡೆ ವಿದ್ಯಾ ನೋಡ್ತಾ ಇರ್ತಾಳೆ. ನೋಡಿದ್ಯಾ, ನಾನು ಹಾವು ಹಿಡ್ದವ್ರನ್ನ ಹೇಗೆ ಹೇಳ್ತಾ ಇದ್ದಾರೆ ಅವರು ಅಂತ. ನಾಳೆ ಒಂದು ಪ್ಲ್ಯಾನ್ ಮಾಡೋಣ ಕಣೆ, ಅವ್ನಿಗೆ ಹೋಗ್ಬಿಟ್ಟು ಹಾವು ಹಾವು ಅಂತ ಹೆದರ್ಸ್ಬಿಡೋಣ ಸ್ಕೂಲ್ಗೆ ಹೋಗುವಾಗ ಅಂಥೇಳಿ ವಿದ್ಯಾ ಅಂತ ಇರ್ತಾಳೆ. ಅವಳ ಗೆಳತಿ ಕೂಡ ಹೌದು ಅಷ್ಟೇ ಮಾಡೋಣ ಇರು, ಅವನಿಗೆ ಹಾವು ಅಂದರೆ ಏನು ಅನ್ನೋದು ಗೊತ್ತಾಗಬೇಕು, ಎಷ್ಟು ಡ್ರಾಮಾ ಮಾಡ್ತೀಯಲ್ಲ ಅಂತ ಹೇಳ್ತಾ ಇರ್ತಾರೆ. ನಿನ್ನೆ ಕೂಡ ಇಲ್ಲಿ ಹಾವನ್ನು ಹಿಡ್ದು ವಿದ್ಯಾ, ಏನು ನೀವು ಹಾವೆಲ್ಲ ಹಿಡಿತೀರಲ್ಲ, ನಿಮಗೆ ಭಯ ಆಗಲ್ವಾ ಅಂತ ಕೇಳ್ತಾ ಇರ್ತಾನೆ ಭೈರ. ಹಾವು ಹಿಡಿಯೋಕೆ ಏನು ಭಯ, ಅದು ಯಾವಾಗಲೂ ದೇವರು ಇದ್ದಂಗೆ ಹಾವು, ಅದನ್ನೇನು ಮಾಡೋಕ್ಕೆ ಆಗಲ್ಲ, ಶಾನೆ ಒಳ್ಳೆ ಮಾಡ್ತಾನೆ ದ್ಯಾವರು ಅಂತ ಹೇಳ್ತಾ ಇರ್ತಾಳೆ ವಿದ್ಯೆ. ಅದನ್ನು ಹಿಡಿದ್ಬಿಟ್ಟು ಹೊರಗಡೆ ಹಾಕಿರ್ತಾಳೆ ತಂತಿಯಿಂದ ಆ ಕಡೆ. ವಿದ್ಯೆ ಹಾಕಿ ಬಂದಿರ್ತಾಳೆ, ಅದನ್ನು ಕನಸು ಕಳ್ಕೊಂತ ಕುತ್ಕೊಂಡಿರ್ತಾನೆ ಭೈರ. ಈ ಕಡೆ ಮತ್ತೆ ವಿದ್ಯಾ ಮತ್ತು ಅವಳ ಫ್ರೆಂಡ್ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಸ್ಕೂಲ್ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಕೂಡ ಭೈರ ಮತ್ತು ಅವ್ರ ಫ್ರೆಂಡ್ ಇಬ್ಬರು ಕೂಡ ಬರ್ತಾರೆ. ಬಂದ್ಬಿಟ್ಟು ರೇಗ್ಸನ ಇರು ಅಂತ ಹೇಳ್ಬಿಟ್ಟು ಈ ಭೈರ ಮತ್ತು ಅವ್ರ ಫ್ರೆಂಡ್ಗೆ ವಿದ್ಯಾ ಬಂದ್ಬಿಟ್ಟು ಹಾವು ಹಾವು ಅಂತ ಹೇಳ್ತಾಳೆ. ಅದನ್ನು ನೋಡಿ ಕೇಳಿ ಅವರು ತುಂಬಾ ಭಯ ಪಟ್ಕೊಂಡು ಹಾವು ಬಂದಿದೇನೋ ಅಂದ್ಕೊಂಡು ಗದ್ದೆಯಲ್ಲಿ ಬಿದ್ದುಬಿಡ್ತಾರೆ. ಹಾಗೆ ಈ ಕಡೆ ನೋಡಿದ್ರೆ ಈ ಇಲ್ಲೇ ಇಲ್ಲ ಹಾವು, ಸುಳ್ಳೆ ಹಾವು ಹಾವು ಯಾರವರು ಅಂದಿದ್ದು ಅಂತೇಳಿ ಭೈರವ್ ತುಂಬ ಭಯ ಪಡ್ತಾ ಇರ್ತಾನೆ. ಇದೇ ಇವತ್ತಿನ ಪ್ರೋಮೋ ವಿಡಿಯೋ ಆಗಿತ್ತು. Thank you for watching, keep support, thank you.